Hi, hello, welcome back to our YouTube channel. ಇದು ಭಾನುವಾರ ರಾತ್ರಿ. ಸೊ ಅಡುಗೆ ಏನೂ ಮಾಡಿರಲಿಲ್ಲ. ಹಾಗಾಗಿ ನಮ್ಮ ಮನೆಯವರು ಎಂಪೈರ್ಗೆ ಹೋಗೋಣ ಅಂತ ಹೇಳಿದ್ರು. ನನಗೂ ತುಂಬ ದಿನಗಳಿಂದ ಆಸೆ ಇತ್ತು ಹೋಗಬೇಕು ಅಂತ. ಹಾಗಾಗಿ ಎಂಪೈರ್ಗೆ ಹೋಗ್ತಾ ಇದ್ವಿ. ಇನ್ನು ನಮ್ಮ ಮನೇಲಿ ನನ್ನ ತಂಗಿ ಅವ್ರು ಯಾರೂ ಇರಲಿಲ್ಲ. ಹಾಗಾಗಿ ವೀಡಿಯೋ ಕಾಲಲ್ಲಿ ಮಾತಾಡ್ತಾ ಕೂತಿದ್ವಿ. ಇನ್ನು ನಮ್ಮ ಮನೆಯವ್ರು ಬಂದಿರಲಿಲ್ಲ. ಹಾಗಾಗಿ ಅದನ್ನು ಕೂಡ ಮಾತಾಡಿಕೊಂಡು ಇನ್ನು ನಮ್ಮ ಮನೆಯವ್ರು ಬಂದರು ಅಂತ ಹೊರಟ್ವಿ. ಸೊ ಫೈನಲಿ ಅವರು ಕೂಡ ಬಂದರು. ಸೊ ಈ ಎಂಪೈರ್ಗೆ ನಾನು ಮದುವೆಗೆ ಮುಂಚೆ ಒಂದ್ಸಲಿ ಹೋಗಿದ್ದೆ, ಬಟ್ ಇಷ್ಟು ಇಂಪ್ರೂವ್ ಆಗಿರಲಿಲ್ಲ ಅವಾಗ. ಇವಾಗ ನೋಡಿದ್ರೆ ಫುಲ್ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ದಾರೆ. ನನಗೆ ನೋಡಿ ನಿಜವಾಗ್ಲೂ ನಾನು ಇಲ್ಲ ಬಂದಿದ್ದಿದ್ದು ಅಂತ ಅನಿಸ್ಬಿಡ್ತು. ಇನ್ನು ಭಾನುವಾರ ಆಗಿರೋದ್ರಿಂದ ತುಂಬಾ ರಶ್ ಇತ್ತು. ಮತ್ತು ಇಲ್ಲಿ ಒಂದು ರೂಲ್ಸ್ ಏನಂತಂದರೆ, ಇಲ್ಲಿ ಯಾವುದು ಸೀಟ್ ಸಿಕ್ಕಿಲ್ಲ ಅಂತಂದರೆ ಇಲ್ಲಿ ನಮ್ಮ ನೇಮ್ನ ನೋಟ್ ಡೌನ್ ಮಾಡಬೇಕಂತೆ. ಸೊ ಖಾಲಿ ಆದಾಗ ಅವರೇ ಕೂಗ್ತಾರಂತೆ. ಇನ್ನು ಮೆನು ಕೂಡ ಬಂತು, ನೋಡ್ತಾ ಇದ್ವಿ. ಏನು ತೊಗೋಬೇಕು ಏನು ಬಿಡೋದು ಅಂತಲೇ ಗೊತ್ತಾಗಲಿಲ್ಲ ಎಲ್ಲ. ಮತ್ತು ಕಾಸ್ಟ್ಲಿ ಅಂದರೆ ತುಂಬಾ ಕಾಸ್ಟ್ಲಿ. ಇನ್ನು ನಾವು ಆರ್ಡರ್ ಮಾಡಿದ್ಮೇಲೆ ಒಂದು ಕಾಲು ಗಂಟೆನೇ ಬೇಕು ಅದು ಬರೋದಕ್ಕೆ, ಯಾಕಂದರೆ ತುಂಬಾ ರಶ್ ಇರೋದ್ರಿಂದ. ಸೊ ಎಲ್ಲ ಫುಲ್ ಲೇಟಾಗೆ ಬರ್ತಾಯಿತ್ತು. ಇನ್ನು ಅದಾದಮೇಲೆ ಫಸ್ಟು ಸೌತೆಕಾಯಿ, ಈರುಳ್ಳಿ ಹಾಗೆ ಕ್ಯಾರೆಟ್ನ ಕೊಟ್ಟಿದ್ದರು. ಇನ್ನು ಫಸ್ಟು ನಾವು ಆರ್ಡ್ರ್ ಮಾಡಿದ್ದು ಚಿಕನ್ ಚಿಲ್ಲಿನ ಮಾಡಿದ್ವಿ. ಅದಾದಮೇಲೆ ರೋಟಿ ಮತ್ತು ಚಿಕನ್ ಗ್ರೇವಿನ ಆರ್ಡರ್ ಮಾಡಿದ್ವಿ. ಇನ್ನು ಅದಾದಮೇಲೆ ನಾನು ಬರೀ ಬಿರಿಯಾನಿ ರೈಸ್ನ ತಗೊಂಡೆ, ಮೂರು ಜನ ಚಿಕನ್ ಬಿರಿಯಾನಿನ ತಗೊಂಡ್ರು. ಹಾಗಾಗಿ ಪೀಸ್ ಅದು ತುಂಬಾ ಕಾಸ್ಟ್ಲಿ, ಏನು ಹಾಫ್ಗೆ 200 ಚಿಲ್ಲರೆ ಏನೋ ಇತ್ತು. ಹಾಗಾಗಿ ಫುಲ್ಗೆ 450 ಅಂತ ಸಮಥಿಂಗ್ ಏನೋ ಇರುತ್ತೆ, ಅಷ್ಟೊಂದಿತ್ತು. ತುಂಬಾ ಕಾಸ್ಟ್ಲಿ ಅಂತ ಅನಿಸ್ತು. ನಿಜವಾಗ್ಲೂ ಯಾಕಾದರೂ ಹೋದ್ವೋ ಅಂತ ಅನಿಸ್ತು. ಬಟ್ ಟೇಸ್ಟ್ ಕೂಡ ಅಷ್ಟರಲ್ಲೇ. ಇನ್ನು ಬಿಲ್ ಕೂಡ ಬಂತು. ಬಿಲ್ ನೋಡಿದ್ರೆ 2000 ಸಮಥಿಂಗ್ ಆಗಿತ್ತು. ಇನ್ನು ಅದಾದಮೇಲೆ ಹೊರಗಡೆ ಅಂಗಡಿಗಳಿದ್ವಲ್ಲ, ಅಲ್ಲಿ ಒಂದ್ಸಲ ವಿಸಿಟ್ ಮಾಡೋಣ ಅಂತ ಬಂದ್ವಿ. ನಾವು ಫಸ್ಟ್ ಹೋಗಿದ್ದು ಐಸ್ ಕ್ರೀಮ್ ಅಂಗಡಿಗೆ. ಮೆನು ಕೂಡ ನೋಡ್ತಾ ಇದ್ವಿ ಯಾವ್ದ್ಯಾವ್ದಿದೆ ಅಂತ. ನಾನಂತೂ ಪಿಸ್ತಾ ಫ್ಲೇವರ್ ತೊಗೊಂಡೆ, ನಮ್ಮಮ್ಮ ಇನ್ನೊಂದು ಯಾವುದೋ ಫ್ಲೇವರ್ ಕೂಡ ತೊಗೊಂಡ್ರು. ಬಟ್ ಇದಿಷ್ಟಕ್ಕೇ 70 ರುಪೀಸ್ ಹೇಳಿದ್ರು. ಬಟ್ ಎಲ್ಲ ಕಾಸ್ಟ್ಲಿನೇ ಇಲ್ಲಿ, ಏನು ಮಾಡೋಕ್ಕಾಗಲ್ಲ, ಬಂದಿದ್ದೀವಿ ಅಲ್ವಾ ಅಂತ ಹೇಳಿ, ಇನ್ನು ಡೈಲಿ ಬರ್ತೀವ ಅಂತ ಹೇಳಿ ಸೊ ತೊಗೊಂಡ್ವಿ. ಇನ್ನು ಐಸ್ ಕ್ರೀಮ್ ಎಲ್ಲ ತಿಂದಿದ ಮೇಲೆ ಪಕ್ಕದಲ್ಲಿ ಚಾಕ್ಲೇಟ್ ಅಂಗಡಿನೂ ಕೂಡ ಇತ್ತು. ಬಟ್ ಅಲ್ಲಿಗೆ ಹೋಗೋಣ, ಇಲ್ಲೇ ಇಷ್ಟು ಕಾಸ್ಟ್ಲಿ ಇದೆ, ಇನ್ನು ಪಕ್ಕದಲ್ಲಿ ಎಷ್ಟು ಕಾಸ್ಟ್ಲಿ ಇರಲ್ಲ ಅಂತ ಹೇಳಿ ಹೋಗಿಲ್ಲ ಅಲ್ಲಿಗೆ. ಸುಮ್ಮನೆ ಹಂಗೆ ಹೊರಗಡೆ ನೋಡಿಕೊಂಡು ಬಂದ್ವಿ. ಇನ್ನು ಐಸ್ ಕ್ರೀಮ್ ಎಲ್ಲ ತಿಂದಾದ್ಮೇಲೆ ಮನೆಗೆ ಹೊರಡ್ತಾ ಇದ್ದೀವಿ. ಇದಾಗಿತ್ತು ಇವತ್ತಿನ ದಿನ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye, see you next video.